ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ashok bhajantri 36 ಮಾತಾಡ್ತಿರೋದು. ಒಂದು ವಿಡಿಯೋ ಹಾಕ್ತೀನಿ, ನೋಡ್ಕೊಂಬನ್ನಿ.
ಮೇಲೆ ಎಲ್ಲ ಗಾಯ ಕಚ್ಚಿ ಕಚ್ಚಿ
ಗಾಯ ಮಾಡವ್ರೆ, ಪರ್ಚಿದ್ದಾರೆ, ಕಚ್ಚಿದ್ದಾರೆ ಸರ್, ಎದೆಗೆ ಕಚ್ಚವ್ರೆ.
ಎಲ್ಲ ಜೀವಂತವಾಗಿ ಬಿಟ್ಟಿದ್ದಿದ್ರೆ ಸಾಕಿತ್ತು ಸರ್ ನಮ್ಗೆ. ಅವ್ರು ಯಾರ ಮೇಲೆ ನನ್ ಕಂಪ್ಲೇಂಟ್ ಕೊಡ್ತಾ ಇರ್ಲಿಲ್ಲ. ನನ್ ಮಗಳಿಗೆ ರೇಪ್ ಮಾಡಿ ಜೀವಂತಾಗಿ ಬಿಟ್ಟಿದ್ದಿದ್ರು ನನ್ ಸಾಯೋವರೆಗೂ ನನ್ ಮಗಳಿಗೆ ನೋಡ್ತಾ ಇದ್ದೆ.
ಭದ್ರಾಪುರದಲ್ಲಿ ನಿನ್ನೆ ಆ ಹುಡುಗಿ ಸತ್ತೋಗಿತ್ತು, ಏನ್ ಕಾರಣ ಅಂತ ಗೊತ್ತಿಲ್ಲ ಅಂತ ಹೇಳಿದ್ವಿ. ಇವತ್ತು ಪೋಸ್ಟ್ ಮಾರ್ಟಮ್ ಅಲ್ಲಿ ಗೊತ್ತಾಗಿದೆ, ಹುಡುಗಿನ ಕಚಡ ಸೂಳೆ ಮಕ್ಕಳು 4 ಜನಕ್ಕೂ ಮೇಲೆ ರೇಪ್ ಮಾಡಿ ಕೊಲೆ ಮಾಡಿದಾರೆ. ಎಷ್ಟು
ನೋಡ್ಕೊಂಬಂದ್ರಲ್ಲ, ಏನಪ್ಪ ಹೇಳಕ್ ಇಷ್ಟಪಡ್ತೀನಂದ್ರೆ, ಬಡ ಹೆಣ್ಮಕ್ಳಿಗೆ ಬೆಲೆನೇ ಇಲ್ವಾ? ಬಡ ಹೆಣ್ಮಕ್ಳಿಗೆ ಬೆಲೆನೇ ಇಲ್ವಾ ಇಲ್ಲಿ? ಒಂದು ಮೀಡಿಯಾದಿಂದ ಒಂದು ನ್ಯೂಸ್ ಇಲ್ಲ, ಒಂದು ಪೊಲೀಸ್ ಕಡೆಯಿಂದ ಒಂದು ಪ್ರೊಟೆಕ್ಟ್ ಇಲ್ಲ, ಏನೂ ಇಲ್ಲ. ಬಡ ಮಕ್ಳು ಹೆಣ್ಮಕ್ಳಿಗೆ ಬೆಲೆನೇ ಇಲ್ವಾ ಭೂಮಿ ಮೇಲೆ? ನಾನು ಕೇಳೋದಿಷ್ಟ ತಂಗಿ, ಈ ಭೂಮಿ ಮೇಲೆ ನಿಮ್ಗೆ ಬಡ ಮಕ್ಳಿಗೆ ಅನ್ನೋದು ಕರುಣೆನ ಸ್ವಲ್ಪನೂ ಇಲ್ಲ. ಇಲ್ಲಿ ಏನಿದ್ರು ರಾಜಕೀಯದವ್ರಿಗೆ, ಏನೋ ಒಂದು ದುಡ್ಡಿರೋ ಮಕ್ಳಿಗೆ ಮಾತ್ರ ಬೆಲೆ. ನಮ್ಮಂತ ಬಡ ಹೆಣ್ಮಕ್ಳಿಗಾಗ್ಲಿ ಬಡ ಜನರಿಗಾಗ್ಲಿ ಸಪೋರ್ಟ್ಗೆ ಯಾರೂ ಇಲ್ಲ. ನನ್ನಿಂದ ಕೇಳೋದು ಇಷ್ಟ ತಂಗಿ, ನಿನ್ನ ಆತ್ಮಕ್ಕೆ ಶಾಂತಿ ಸಿಗ್ಲಿ, ಮತ್ತೆ ಹುಟ್ಟಿ ಬರಬೇಡ. ಇಲ್ಲಿ ಬಡ ಹೆಣ್ಮಕ್ಳಿಗೆ ಬೆಲೆನೇ ಇಲ್ಲ ತಂಗಿ ಅಂತ ಹೇಳಿ ಇಷ್ಟೇ ಕೇಳ್ಕೊಡ್ತೀನಿ. ಮೀಡಿಯಾದವ್ರು ಇನ್ನೂ ಒಂದು ಮೀಡಿಯಾ ಇಂತೆಂಥದ್ದು ನ್ಯೂಸು, ಅವ್ರ ಮನೇಲಿ ಮಗು ಆಯ್ತು, ಇವ್ರಿಗೆ ನಾಮಕರಣ ಆಯ್ತು, ಅದಾಯ್ತು ಇದಾಯ್ತು. ಬಡ ಮಕ್ಕಳನ್ನ ನ್ಯೂಸ್ ತಗೊಳ್ರಿ. ಇವಾಗ ನೋಡಿ, ಬಿಡ್ದಿಲ್ ಒಂದು ರೇಪ್ ಕೊಲೆ ಆಗಿದೆ, ಅದನ್ನ ಯಾಕೆ ತೋರಿಸ್ತಿಲ್ಲ ಮೀಡಿಯಾದವರು? ಅದು ನಿಮ್ಗೆ TRP ಅಲ್ವಾ? ಯಾವ ಒಂದು ದುಡ್ಡು ಕೊಡ್ತೇನೋ ಒಂದು ತಗೊಳ್ಳೋದು. ಬಿಡ್ರಿ ಇದನ್ನ. ಫಸ್ಟ್ ನೋಡ್ರಿ, ಬಡವ್ರ ಮೇಲೆ ಸ್ವಲ್ಪ ಕರುಣೆ ತೋರಿಸಿ. ರಾಜಕಾರಣಿ ಮಕ್ಕಳ ಮೇಲೆ ಅಷ್ಟೆಲ್ಲ ಕರುಣೆ ತೋರ್ಸೋದಲ್ಲ. ಇಷ್ಟ ಹೇಳಕ್ ಇಷ್ಟಪಡ್ತೀನಿ. ಆತ್ಮಕ್ಕೆ ಶಾಂತಿ ಸಿಗ್ಲಿ ತಂಗಿ.